ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದು ನಾವು ರಾಶಿಚಕ್ರದಲ್ಲಿ ಕೇಂದ್ರ ತ್ರಿಕೋನಗಳ ಬಗ್ಗೆ, ದುಸ್ಥಾನಗಳ ಬಗ್ಗೆ ವಿವರಣೆಯನ್ನು ತಿಳಿದುಕೊಳ್ಳೋಣ. ಎಲ್ಲ ಜ್ಯೋತಿಷ್ಯ ಋಷಿಗಳು, ಎಲ್ಲ ಜ್ಯೋತಿಷ್ಯ ಗುರುಗಳು ತಿಳಿಸಿರುವುದನ್ನು ನಾನು ನಿಮ್ಮ ಮುಂದೆ ತಿಳಿಸಲು ಪ್ರಯತ್ನಿಸುತ್ತೇನೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಬೆಲ್ ಐಕನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಕೇಂದ್ರ ತ್ರಿಕೋನಗಳ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಕೇಂದ್ರ ಮನೆಗಳು 1, 4, 7, 10, ತ್ರಿಕೋನದ ಮನೆಗಳು 1, 5, 9, ಪಣಪರ ಮನೆಗಳು 2, 5, 8, 2, 5, 8, 12, ಅಪಕ್ಲಿಮ ಮನೆಗಳು 3, 6, 9, 12, ದುಸ್ಥಾನದ ಮನೆಗಳು 3, 6, 8, 12, ಉಪಚಯ ಮನೆಗಳು 3, 6, 10, 11, ಮಾರಕ ಸ್ಥಾನದ ಮನೆಗಳು 2, 7, ಬಾಧಕ ಸ್ಥಾನದ ಮನೆಗಳು ಚರ ರಾಶಿಗೆ 11ನೇ ಮನೆ ಬಾಧಕವಾಗಿ ಬರುತ್ತದೆ, ಸ್ಥಿರ ರಾಶಿಗೆ 9ನೇ ಮನೆ ಬಾಧಕವಾಗಿ ಬರುತ್ತದೆ, ದ್ವಿಸ್ವಭಾವ ರಾಶಿಗೆ 7ನೇ ಮನೆ ಬಾಧಕವಾಗಿ ಬರುತ್ತದೆ. ಚರಲಗ್ನಕ್ಕೆ 11ನೇ ಮನೆ ಅಧಿಪತಿ ಬಾಧಕಾಧಿಪತಿಯಾಗುತ್ತಾನೆ. ಸ್ಥಿರ ಲಗ್ನಕ್ಕೆ 9ನೇ ಮನೆ ಅಧಿಪತಿ ಬಾಧಕಾಧಿಪತಿ ಆಗುತ್ತಾನೆ. ದ್ವಿಸ್ವಭಾವ ಲಗ್ನಕ್ಕೆ 7ನೇ ಮನೆ ಅಧಿಪತಿ ಬಾಧಕಾಧಿಪತಿ ಆಗುತ್ತಾನೆ. ಹೀಗೆ ನಾವು ರಾಶಿ ಕುಂಡಲಿಯಲ್ಲಿ ಯಾವ ಗ್ರಹಗಳು ಎಲ್ಲಿ ಕುಳಿತಿರುತ್ತವೆ ಎಂದು ನೋಡಿಕೊಂಡು ಅದಕ್ಕೆ ಬಲಾಬಲಗಳನ್ನು ನೋಡಿಕೊಂಡು ನಾವು ಫಲ ನಿರ್ಣಯ ಮಾಡಬೇಕು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ನು ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರಗಳು.